ಆಮೇಲೆ ನಮಗೆ ಹೆಚ್ಚು ಕಡಿಮೆ ಇದಕ್ಕೆ ಆರ್ಥಿಕ ಇಳುವರಿ ನಾವು ಒಂದ್ ವರ್ಷ ಚೆನ್ನಾಗಿ ಬೆಳೆಸ್ಬಿಟ್ರೆ ಎರಡನೇ ವರ್ಷಕ್ಕೆ ನಾವು ಆರ್ಥಿಕ ಇಳುವರಿ ಪಡಿಬಹುದು ಇದಕ್ಕೆ.
ಹಾಂ ಸರ್.
ಈ ತರ ಪಕ್ಷಿಗಳಿಗೆ ಒಂಥರ ಅಮೃತ ಇದ್ದಂಗೆ.
ಹಾಂ ಸರ್.
ಈ ತರ ಜ್ಯೂಸ್ ಬರ್ತದೆ. ಈ ಬೇಸಿಗೆ ಒಳಗೆ ನಮ್ಮ ಬಿಸಿಲು ನಾಡಿನಲ್ಲಿ ಆಹಾರ ಇರಂಗಿಲ್ಲ, ಆಶ್ರಯ ಇರಂಗಿಲ್ಲ.
ಹೌದು ಸರ್.
ಅಂತ ಹೊತ್ನ್ಯಾಗ ಇಂಥ ಒಂದು ಹಣ್ಣು ಕೊಟ್ರೆ ಒಂದ್ ದೊಡ್ಡ ಪುಣ್ಯ ಬರ್ತೈತೆ ಅಂತ ಹೇಳ್ಬೋದು. ಈಗ ಅತ್ಯಂತ ಬೇಡಿಕೆ, ಮಾರುಕಟ್ಟೆಯಲ್ಲಿ ಅತ್ಯಂತ ಬೇಡಿಕೆ ಇರುವಂತ ಒಂದು ಪೇರ್ಲ ಇದು.
ಹಾಂ ಸರ್.
ಗವಾ. ಇದು ಸ್ವಲ್ಪ ಈಗೆಲ್ಲ ಸ್ವಲ್ಪ ಟ್ರೆಂಡಿಂಗ್ ನಲ್ಲಿ ಇದೆ ಇದು.
ಹಾಂ ಸರ್.
ಆಮೇಲೆ ಒಂಥರ ನಮ್ಗೆ ಇದು ಗಿಡದ ಹುಚ್ಚರು ನಾವೆಲ್ಲ.
ಹೌದು ಸರ್.
ಏನಂದ್ರೆ ಅದು ಯಾವ್ದೇ ಗಿಡ ಇರ್ಲಿ ನೋಡಿ, ಈಗ ಇದು ನಮ್ಮ ಭಾಗಕ್ಕೆ ಇದು ಇತ್ತೀಚೆಗೆಲ್ಲ ಬೆಳಿತಾ ಇದ್ದಾರೆ.
ಹಾಂ ಸರ್. ಹಾಂ.
ಇದೆಲ್ಲ ಪೀನಟ್ ಬಟರ್ ಫ್ರೂಟ್ ಅಂತ ಅಂದು.
ಹಾಂ ಸರ್.
ಪೀನಟ್ ಬಟರ್ ಫ್ರೂಟ್ ಅಂತ ಇತ್ತೀಚೆಗೆಲ್ಲ ಬೆಳಿತಾ ಇದಾರೆ, ಆದ್ರೆ ಹೊಸದು ನಮ್ಮ ಭಾಗಕ್ಕೆ.
ಹಾಂ.
ಈಗ ನಾವು ಸೇಬು ಅಂದ ತಕ್ಷಣ ನಾವೆಲ್ಲ ಸಹಜವಾಗಿ ಸ್ವಲ್ಪ ಹಿಮಾಚಲ್ ಪ್ರದೇಶ, ಕಾಶ್ಮೀರ್ ಕಡೆ ನೋಡ್ತಾ ಇದೀವಿ.
ಹಾಂ.
ಈಗ ಹಾಗೇನಿಲ್ಲ, ಈಗ ಒಳ್ಳೆ ಒಂದಿಷ್ಟು ತಳಿಗಳು ಬಂದಿದಾವೆ ನಮ್ಮ ಬಿಸಿಲು ನಾಡಿನಲ್ಲಿ ಕೂಡ, ಮತ್ತು ಅತಿ ಕಡಿಮೆ ನೀರಿನಲ್ಲಿ ಬೆಳಿತಕ್ಕಂಥವು ಇವೆಲ್ಲ. ಇತ್ತೀಚೆಗೆ ರೈತರು ಕೂಡ ಸಾಕಷ್ಟು ಬೆಳೆದು ಯಶಸ್ವಿ ಕೂಡ ಆಗಿದ್ದಾರೆ. ಹಿಂಗಾಗಿ ಈ ಒಂದು ಸೇಬು ಏನಿದಾವೆ ಇವತ್ತು ಡೋರ್ಸೆಟ್ ಗೋಲ್ಡನ್ ಇರ್ಬೋದು, ಅಣ್ಣ ವೆರೈಟಿ ಇರ್ಬೋದು, ಈ ಒಂದು ಕಾಂಬಿನೇಷನ್ ಮಾಡಿ ಪಾಲಿನೇಷನ್ ಚೆನ್ನಾಗಿ ಆಗಂಗೆ ಮಾಡಿ ಇವತ್ತು ನಮ್ಮ ಉತ್ಕೃಷ್ಟ ದರ್ಜೆ ಇವತ್ತು ಸೇಬು ಗಿಡಗಳು ಕೂಡ ಇವತ್ತು ನಮ್ಮ ಭಾಗದಲ್ಲಿ ಸಿಗ್ತಾ ಇದಾವೆ. ಇವತ್ತು ನೋಡಿ ಸುಮಾರು ನಮ್ಮ ಎತ್ತರ ಇದಾವೆ ಗಿಡಗಳು, ಒಂದು 6 ಫೀಟ್ 6 ಫೀಟ್ ಪ್ಲಸ್ ಇದಾವೆ.
ಹಾಂ ಸರ್.
ಇವತ್ತು ಒಳ್ಳೆ ಉತ್ಕೃಷ್ಟ ಗಟ್ಟಿ ಇವೆಲ್ಲ ಗ್ರಾಫ್ಟೆಡ್, ಇವೆಲ್ಲ ಕಸಿ ಆಗಿರ್ತಕ್ಕಂಥವು.
ಹಾಂ ಸರ್.
ಆಮೇಲೆ ನಮಗೆ ಹೆಚ್ಚು ಕಡಿಮೆ ಇದಕ್ಕೆ ಆರ್ಥಿಕ ಇಳುವರಿ ನಾವು ಒಂದ್ ವರ್ಷ ಚೆನ್ನಾಗಿ ಬೆಳೆಸ್ಬಿಟ್ರೆ ಎರಡನೇ ವರ್ಷಕ್ಕೆ ನಾವು ಆರ್ಥಿಕ ಇಳುವರಿ ಪಡಿಬಹುದು ಇದಕ್ಕೆ.
ಹಾಂ ಸರ್.
ಇವೆಲ್ಲ ನಮ್ಮ ಬಿಸಿಲು ನಾಡಿಗೆ ಇವೆಲ್ಲ ಅಸಾಂಪ್ರದಾಯಿಕ ಬೆಳೆಗಳು ಸರ್ ಇವೆಲ್ಲ.
ಹಾಂ.
ಲವಂಗ, ಏಲಕ್ಕಿ, ಆಮೇಲೆ ದಾಲ್ಚಿನ್ನಿ, ಆಮೇಲೆ ರಾಮಪತ್ರೆ, ಜಾಯಿಕಾಯಿ, ಕಾಫಿ ನಮ್ಮಲ್ಲಿ ಆಲ್ರೆಡಿ ಕಾಯಿ ಚಲೋ ಆಗಿದಾವೆ.
ಲವಂಗ. ಹ್ಞೂ ಸರ್. ಕಾಫಿ, ಹಾಂ ಸರ್.
ಹೌದೌದು ಸರ್, ಕಾಫಿ ಇವೆಲ್ಲ ನಮ್ಮ ಅಸಾಂಪ್ರದಾಯಿಕ ಬೆಳೆಗಳು.
ಹಾಂ ಸರ್.
ಸ್ವಲ್ಪ ನಾವೀಗ ಅರಣ್ಯ ಕೃಷಿ ಮಾಡೋದ್ರಿಂದ ಇಲ್ಲಿ ವಿಂಡ್ ಬ್ರೇಕಿಂಗ್ ಇರ್ತದೆ, ಒಂದು ಶೇಡ್ ಇರೋದ್ರಿಂದ, ಮತ್ತು ನಮ್ಮ ಬೇಸಿಗೆಯಲ್ಲಿ ಕೂಡ ಈ ನಮ್ಮ ರೂಟ್ ಝೋನ್ ಅಲ್ಲಿ ಮಾಯಿಶ್ಚರ್ ಇರೋದ್ರಿಂದ ಸ್ವಲ್ಪ ಇವುಗಳ ಪ್ರಯತ್ನ ಕೂಡ ಇವತ್ತು ನಾವು ಮಾಡ್ತಾ ಇದೀವಿ ಇಲ್ಲಿ.
ಹೌದು ಸರ್. ಹಾಂ ಸರ್. ಹಾಂ ಸರ್.
ಏನ್ ಸರ್, ದಾಲ್ಚಿನ್ನಿ ಅಂತೂ ಬಹಳ ಚೆನ್ನಾಗಿ ಬರ್ತಾ ಇದೆ.
ಹಾಂ ಸರ್.
ದಾಲ್ಚಿನ್ನಿ ಬಗ್ಗೆ ಹೆಚ್ಚು ಕಡಿಮೆ ನಾವು ಸಕ್ಸಸ್ ಆದಂಗೆ ಸಿನಿಮಾನು.
ಹಾಂ ಸರ್.
ಆಮೇಲೆ ನಾನೀಗ ಮಾತಾಡ್ತಾ ಹೋದಿವಿ ಸರ್, ಏನಂತಂದ್ರೆ ಯಾಕೆ ನಮಗೆ ಸ್ಯಾಂಡಲ್ವುಡ್ ಅಷ್ಟು ಫೇವರೇಟ್ ಆಗತ್ತಪ್ಪ ಅಂತಂದ್ರೆ, ಇದು ಯಾವುದೂ ಇಲ್ಲ, ಒಂದೇನು ಏನಿದೆ, ಒಂದು ಯಾವುದೇ ವಿಶೇಷ ಕಾಳಜಿ ಇಲ್ದೇನೆ ಅದ್ಭುತವಾಗಿ ಬರ್ತದ.
ಹಾಂ ಸರ್. ಹಾಂ. ಹಾಂ ಸರ್.
ಇವೆಲ್ಲ ಇಷ್ಟು ಈಗ ದಪ್ಪ ಬಂದವಪ್ಪ ಅಂತಂದ್ರೆ ಈ ಕಾರ್ವಿಂಗಿಗೆ ಆನೆ ದಂತ ಬಿಟ್ರೆ ಆ ಒಂದು ಕಾರ್ವಿಂಗಿಗೆ ಅತ್ಯಂತ ಉತ್ಕೃಷ್ಟ ಮಟ್ಟದ ಯಾವ್ದಾದ್ರು ಪದಾರ್ಥ ಇದ್ರೆ ಈ ಶ್ರೀಗಂಧದ ಕಟ್ಟಿಗೆ.
ಹಾಂ ಸರ್.
ಹಿಂಗಾಗಿ ಇದು ನಮಗೆ ನೋಡಿ, ಈಗ ಈ ರೀಜನರೇಷನ್ ನೋಡಿ, ಇವೆಲ್ಲ ಸ್ಯಾಂಡಲ್ವುಡ್.
ಹಾಂ ಸರ್.
ಯಾಕೆ ಕನ್ನಡ ನಾಡು ಗಂಧದ ನಾಡು ಚಂದನದ ಬೀಡು ಅನ್ಬೇಕಂದ್ರೆ ಈ ಗಿಡ ಹೇಳ್ತಾ ಇದೆ ನೋಡು, ಈ ನೆಲ ನಂದು ಅಂತ ಹೇಳ್ತಾ ಇದೆ.
ಹಾಂ ಸರ್. ಹಾಂ ಸರ್.
ಎಲ್ಲ these are all sandalwood seedlings. Sir, ಏನು ಮಾಡ್ಬೇಕಾಗಿಲ್ಲ, ಅಷ್ಟು ಚಂದ ಈ ಒಂದು ಬಹುತೇಕ ಅಂಶಗಳಿಗೆ ಬಹಳ ಪೂರಕವಾಗಿದ್ದಾವೆ. ಹೀಗಾಗಿ ನಮಗೆ ಒಂಥರ ಇದು ಏನಪ್ಪಾ ಅಂದ್ರೆ ಸ್ಯಾಂಡಲ್ವುಡ್ ಅಂತಂದ್ರೆ ಅದು ಬರ ಬರ್ಲಿ, ನೆರೆ ಬರ್ಲಿ, ಏನೇ ಇರ್ಲಿ ಅದ್ಭುತವಾಗಿ ಬೆಳಿತಕ್ಕಂತ ಒಂದು ಸಸ್ಯ ಪ್ರಭೇದ ಇದು. ಏನಪ್ಪಾ ಅಂದ್ರೆ ಅಗೇನ್ ಏನ್ ಹೇಳ್ಬೇಕಪ್ಪ ಅಂದ್ರೆ ಪ್ರೊಟೆಕ್ಷನ್ is A challenging ಬಿಟ್ರೆ it is beautiful species.
ಹಾಂ ಸರ್.
ಇದು ಬಹಳ ಅದ್ಭುತವಾಗಿ ಬೆಳಿಬಹುದು.
ಹಾಂ.
ನಮ್ಮ ಮನೆ ಹತ್ರ ಕೂಡ ಒಂದಿಷ್ಟು ಜಾಗ ಏನಾದ್ರು ಖಾಲಿ ಬಿಟ್ಕೊಂಡಿರ್ತಾರೆ, ಅಲ್ಲೇನಿದೆ ಅಲ್ಲ ಸ್ವಲ್ಪ ಶೋ ಗಿಡ ಅವನ್ನ ಸ್ವಲ್ಪ ಮಾಡಿ ಕಡಿಮೆ ಮಾಡಿ ಸ್ವಲ್ಪ ಈ ಒಂದು ಶ್ರೀಗಂಧನ ಮಾಡೋದ್ರಿಂದ ಆ 1.5 ವರ್ಷಕ್ಕೆ ಫ್ರೂಟಿಂಗ್ ಚಲೋ ಆಗ್ಬಿಡ್ತದೆ.
ಹಾಂ ಸರ್.
ಈಗ ನೋಡ್ಬೋದು ನೀವು ಸ್ಯಾಂಡಲ್ವುಡ್ ಏನಂತಂದ್ರೆ ನಮಗೆ 1.5 ವರ್ಷಕ್ಕೇನೆ ಸಾಕಷ್ಟು ಫ್ರೂಟ್ಸ್ ಚಲೋ ಆಗತ್ತೆ.
ಹಾಂ ಸರ್.
ನಾವೇನಿದೆ ಒಂದು ಬರ್ಡ್ಸ್ ಕೂಡ ಒಂದು ಆಹಾರ ಕೊಟ್ಟಂಗಾಗತ್ತೆ.
ಹೌದು ಸರ್.
ವಿಶೇಷವಾಗಿ ಇದು ಸಮ್ಮರ್ನಲ್ಲೇ ಹೆಚ್ಚಿಗೆ ಬರ್ತದೆ.
ಹಾಂ ಸರ್.
ಹಿಂಗಾಗಿ ಈ ನೋಡಿ ಬೆರೀಸ್, ಬ್ಯೂಟಿಫುಲ್ ಬೆರೀಸ್ ಇದಾವೆ.
ಹಾಂ ಸರ್.
ಹಿಂಗಾಗಿ ನಾವೊಂದು ಸುಮಾರು ಕ್ವಿಂಟಲ್ ಗಟ್ಲೆ ಒಂದೊಂದು ಗಿಡನೇ ಬಿಡ್ತದೆ ಇದು.
ಹಾಂ ಸರ್.
ಯಾಕಂದ್ರೆ ನೋಡಿ ಈಗ ಫ್ಲವರ್ ಇದೆ, ಆಮೇಲೆ ಫ್ರೂಟ್ ಇದೆ, ನೋಡ್ಬೋದು ನಾವು, ಹೂವು ಇದೆ, ಕಾಯಿ ಇದೆ ಮತ್ತು ಹಣ್ಣುಗಳಿದಾವೆ.
ಹಾಂ ಸರ್. ಹಣ್ಣಿದೆ.
ಆಮೇಲೆ ಈ ಹಣ್ಣು ಅಂತಂದ್ರೆ ಈ ಪಕ್ಷಿಗಳಿಗೆ ಪಂಚಪ್ರಾಣ ಇದು.
ಹಾಂ ಸರ್. ಹಾಂ ಸರ್.
ಏನ್ ಸರ್ ಇದೇನಿದೆ ಶ್ರೀಗಂಧದ ಬೀಜ ನೀವು ನೋಡ್ಬೋದು, ಬೇರೆ ಪಲ್ಪಿ ಇರ್ತದೆ ಇದು, ಬೇರೆ ಜ್ಯೂಸಿ ಇರ್ತದೆ ನೋಡಿ ಈಗ.
ಹಾಂ ಸರ್. ಹಾಂ ಸರ್.
ಈ ತರ ಪಕ್ಷಿಗಳಿಗೆ ಒಂಥರ ಅಮೃತ ಇದ್ದಂಗೆ
ಹಾಂ ಸರ್.
ಈ ತರ ಜ್ಯೂಸ್ ಬರ್ತದೆ. ಈ ಬೇಸಿಗೆ ಒಳಗೆ ನಮ್ಮ ಬಿಸಿಲು ನಾಡಿನಲ್ಲಿ ಆಹಾರ ಇರಂಗಿಲ್ಲ, ಆಶ್ರಯ ಇರಂಗಿಲ್ಲ.
ಹೌದು ಸರ್.
ಅಂತ ಹೊತ್ನ್ಯಾಗ ಇಂಥ ಒಂದು ಹಣ್ಣು ಕೊಟ್ರೆ ಒಂದ್ ದೊಡ್ಡ ಪುಣ್ಯ ಬರ್ತೈತೆ ಅಂತ ಹೇಳ್ಬೋದು.
ಹೌದು ಸರ್.
ಯಾಕಂದ್ರೆ ಈ ಮೂಕ ಪ್ರಾಣಿ ಪಕ್ಷಿಗೆ ಆಹಾರ ಕೊಡೋದು, ಆಶ್ರಯ ಕೊಡೋದೈತಲ್ಲ, ಇದು ಯಾಂತ ದೇವಸ್ಥಾನಕ್ಕೂ 101 ಕಾಯಿ ಹೊಡೆಯೋದಕ್ಕಿಂತನೂ ಪುಣ್ಯದ ಕೆಲಸ ಇದು.
ಹಾಂ ಸರ್.
ಹಿಂಗಾಗಿ ನಮ್ಮ ಮನೆ ಮುಂದೆ ಜಾಗ ಖಾಲಿ ಇರ್ತದ, ಬಾಳ ಬೇಡ, ಒಂದು 4 ಗಿಡ ಹಾಕ್ಬೋದು, 2 ಗಿಡ ಹಾಕಿದ್ರೆ ಇದು ಒಳ್ಳೆ ನಮ್ಮ ಮಕ್ಕಳು ಕೂಡ, ನಮ್ಮ ಮನೆ ಸದಸ್ಯರು ಕೂಡ ಆ ಪಕ್ಷಿಗಳ ಒಂದು ಕಲರವ ಕೂಡ ಕೇಳ್ಬೋದು. ಹಿಂಗಾಗಿ ಇದು ಬಹಳ ಅದ್ಭುತವಾದ ನಮ್ಮ ಒಂದು ಸ್ಥಳೀಯ ಸಸ್ಯ ಇದು, ಯಾರಾದ್ರೂ ಬೆಳಿಬೋದು.
ಹಾಂ.
ಇದು ಇವ್ರಿಗೆ ಅಂತ ಅಲ್ಲ, ಆಮೇಲೆ ಒಂಥರ ನಮ್ಗೆ ಇದು ಗಿಡದ ಹುಚ್ಚರು ನಾವೆಲ್ಲ.
ಹೌದು ಸರ್.
ಏನಂದ್ರೆ ಅದು ಯಾವುದೇ ಗಿಡ ಇರ್ಲಿ ನೋಡಿ, ಈಗ ಇದು ನಮ್ಮ ಭಾಗಕ್ಕೆ ಇದು ಇತ್ತೀಚೆಗೆಲ್ಲ ಬೆಳಿತಾ ಇದ್ದಾರೆ.
ಹಾಂ ಸರ್. ಹಾಂ.
ಇದೆಲ್ಲ ಪೀನಟ್ ಬಟರ್ ಫ್ರೂಟ್ ಅಂತ ಅಂದು.
ಹಾಂ ಸರ್.
ಪೀನಟ್ ಬಟರ್ ಫ್ರೂಟ್ ಅಂತ ಇತ್ತೀಚೆಗೆಲ್ಲ ಬೆಳಿತಾ ಇದಾರೆ, ಆದ್ರೆ ಹೊಸದು ನಮ್ಮ ಭಾಗಕ್ಕೆ.
ಹಾಂ ಸರ್.
ಪೀನಟ್ ಬಟರ್ ಫ್ರೂಟ್ ನೋಡಿ, ಎಲೆಗಳನ್ನು ನೋಡಿ, ಅದರದ್ದು ಫ್ಲವರ್ ನೋಡಿ.
ಹಾಂ ಸರ್.
ನೋಡಿ, ಏನು ಬೇಕಾಗಿಲ್ಲ.
Okay sir.
ಇದೆಲ್ಲ ಒಳ್ಳೆ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಇರೋಂಥ ಫ್ರೂಟ್ಸ್ ಇವೆಲ್ಲ.
ಹಾಂ ಸರ್.
ಯಾವುದೇ ಒಂದು ವಿಶೇಷ ಅದಕ್ಕೆ ಆರೈಕೆ ಇಲ್ದನೆ ಅದ್ಭುತವಾಗಿ ಬರ್ತವೆ. ಹಿಂಗಾಗಿ ಯಾಕೆ ಮಾಡಬಾರ್ದು?
ಹೌದು ಸರ್.
ನೋಡಿ, ಕಾಯಿಗಳನ್ನು ಸಿಕ್ಕಾಪಟ್ಟೆ ಬಿಡ್ತಾ ಇದ್ದಾವೆ.
ಹಾಂ ಸರ್.
ಆಮೇಲೆ ಥ್ರೋಟ್ ಇಯರ್ ಇರ್ತದೆ ಇದು ಫ್ರೂಟ್ಸ್, ವರ್ಷ ಪೂರ್ತಿ ಇರ್ತದೆ.
ವರ್ಷ ಪೂರ್ತಿ. ಇದು ನಿಮಗೆ ಚಿಕ್ಕ ವಯಸ್ಸಲ್ಲೇ ಒಂದು ಅಭ್ಯಾಸ ಆಯ್ತಾ ಸರ್ ಗಿಡ ಬೆಳೆಸೋದು?
ಇಲ್ಲ, ನಾನು ಹೇಳಿದ್ನಲ್ಲ, ಅದು ಜೆನೆಟಿಕಲಿ ಬಂದ್ಬಿಟ್ಟಿದೆ ನಮಗೆ.
ಹಾಂ. ಹಾಂ ಸರ್.
ಹೆಂಗ ಜೆನೆಟಿಕಲಿ ಶುಗರ್ ಬರ್ತತೆ, ಜೆನೆಟಿಕಲಿ ಬರ್ತದಲ್ಲ, ಹಂಗ ಈ ಗಿಡ ಮರಗಳ ಬಗ್ಗೆ ಆಕರ್ಷಣೆ ನಮಗೆ
ಹಾಂ ಸರ್. ಹಾಂ. ವಂಶ ಪರಂಪರೆ.
ವಂಶವಾಗಿ ಬಂದ್ಬಿಟ್ಟಿದೆ.
ಹಾಂ ಸರ್.
ಇದು ಒಂಥರ ಹುಚ್ಚು, ಗಿಡ ಮರ, ಹಕ್ಕಿ ಪಕ್ಷಿ ಈ ತರ ಇರೋಂಥದ್ದು.
ಹಾಂ ಸರ್. ಹಾಂ. ಬಿದಿರು.
ಇವತ್ತು ನಾವು ನೋಡ್ಬೋದು.
ಹಾಂ ಸರ್.
ಇದೆಲ್ಲ ಅಕ್ರೂಟ್ ಪ್ಲಾಂಟ್, ಇದು ಅಕ್ರೂಟ್.
ಹಾಂ ಸರ್.
ನಾವು ಆ ಕಡೆ ಕಾಶ್ಮೀರ್ ಕಡೆ ನೋಡ್ತಿದ್ವಿ, ಇದೆಲ್ಲ ಅಕ್ರೂಟ್.
ಹಾಂ ಸರ್.
ಇವೆಲ್ಲ ಡ್ರೈ ಫ್ರೂಟ್ಸ್, ಇವು ಕೂಡ ಪ್ರಯತ್ನ ಮಾಡ್ತಾ ಇದೀವಿ, ನೋಡ್ಬೇಕು ಎಷ್ಟರ ಮಟ್ಟಿಗೆ ಯಶಸ್ವಿ ಆಕ್ಕಿವಂತ.
ಹಾಂ ಸರ್. ಹಾಂ.
ಇದೆಲ್ಲ ಅಕ್ರೂಟ್. ಆಮೇಲೆ ಇವೆಲ್ಲ ಆಪಲ್ ಕೂಡ ಈಗ ಫ್ಲವರಿಂಗ್ ಚಲುವಾಗಿದೆ.
ಹಾಂ ಸರ್.
ಇವೆಲ್ಲ ಆಪಲ್ ಇದಾವೆ. ಆಮೇಲೆ ಕ್ಯಾಲಿಫೋರ್ನಿಯಾ ಬಾದಾಮ್ ಇದೆ, ಪಿಸ್ತಾ ಇದೆ.
ಹಾಂ.
ಈ ತರ. ಆಮೇಲೆ ಇದೆಲ್ಲ ಜಪನೀಸ್ ಡೈಮಂಡ್ ರೆಡ್ ಪೇರ್ಲಾ ಅಂತ ಹೇಳಿದ್ನಲ್ಲ, ಇದೆಲ್ಲ ಜಪನೀಸ್ ಡೈಮಂಡ್ ರೆಡ್ ಪೇರ್ಲಾ.
ಸೊ ಹ್ಞೂ. ಹಾಂ ಸರ್. ಹಾಂ.
ಈಗ ಅತ್ಯಂತ ಬೇಡಿಕೆ, ಮಾರುಕಟ್ಟೆಯಲ್ಲಿ ಅತ್ಯಂತ ಬೇಡಿಕೆ ಇರುವಂತ ಒಂದು ಪೇರ್ಲಾ ಇದು ಗವಾ.
ಹಾಂ ಸರ್.
ಇದು ಸ್ವಲ್ಪ ಈಗೆಲ್ಲ ಸ್ವಲ್ಪ ಟ್ರೆಂಡಿಂಗ್ ನಲ್ಲಿ ಇದೆ ಇದು.
ಹಾಂ ಸರ್.
ಇದು ಜಪನೀಸ್ ಡೈಮಂಡ್ ರೆಡ್ ಪೇರ್ಲಾ ಅಂತ.
ಹಾಂ ಸರ್.
ಇದು ಈಗ ಬಹಳ ಬೇಡಿಕೆಯಲ್ಲಿ ಇರ್ತಕ್ಕಂಥದ್ದು ಇದು.
ಹಾಂ ಸರ್.
ಇದ್ರದ್ದು ಫ್ಲೆಶ್ ಕೂಡ ರೆಡ್ ಇರ್ತದೆ.
ಹ್ಞೂ.
ಆಮೇಲೆ ಸೀಡ್ ಕೂಡ ವೆರಿ ಫ್ಯೂ ಇರ್ತವೆ.
ಹಾಂ ಸರ್.
ಮಧ್ಯದಲ್ಲಿ ನಾವು ಎಣಿಸಿದ್ರಪ್ಪ ಅಂತಂದ್ರ ಹೆಚ್ಚು ಕಡಿಮೆ ಒಂದು 6-7 ಬೀಜ ಇರ್ತವೆ.
ಹಾಂ ಸರ್.
ಆಮೇಲೆ ಸೈಜ್ ಕೂಡ ಬಹಳ ಚೆನ್ನಾಗಿ ಬರ್ತದೆ.
ಹಾಂ ಸರ್.
ಇದು ಕೂಡ ಇದು ರೈತರಿಗೆ ಕೂಡ ಒಂದು ಲಾಭದಾಯಕ ಅನ್ಬೋದು ಈಗ.
ಹಾಂ ಸರ್.
ಯಾಕಂದ್ರೆ ಇದ್ರದ್ದು ವಿಶೇಷ ಯಾಕಂದ್ರೆ ಮಾರುಕಟ್ಟೆಯಲ್ಲಿ ಇದಕ್ಕೆ ಯಾಕೆ ಹೆಚ್ಚಿಗೆ ಬೇಡಿಕೆ ಇದೆಯಪ್ಪ ಅಂತಂದ್ರೆ, ಇದು ಕಡಿದ ತಕ್ಷಣ ಸೇಬು ಹಣ್ಣು ಕಡ್ದಂಗೆ ಆಗುತ್ತೆ. ನಾವು ಕ್ರಂಚಿ ಅಂತ ಕರಿತೀವಿ ಅದಕ್ಕೆ.
ಹೌದು ಸರ್.
ಆ ಒಂದು ಕ್ರಂಚಿ ಇದೆ ಇದಕ್ಕೆ. ಹೀಗಾಗಿ ಅವನ ಹಣ್ಣು ತಿಂದವನು ಇನ್ನೂ ತಿನ್ಬೇಕನ್ನಿಸ್ತದ ಅವನಿಗೆ. ಹೊಟ್ಟೆ ತುಂಬಿದ್ರು ಕೂಡ ಇನ್ನು ತಿನ್ಬೇಕನ್ನಿಸ್ತದ.
ಹೌದು ಸರ್.
ಆ ಒಂದು ಅಂತ ಒಂದು ರೈತರು ಇವತ್ತಿನ ಒಂದು ಏನು ಒಳ ಸುರಿಗಳ ವೆಚ್ಚ ಹೆಚ್ಚಾಗಿದ್ದಾವೆ. ಇವತ್ತು ಏನು ಕಾರ್ಮಿಕರ ಇವತ್ತು ಸಾಕಷ್ಟು ತುಟ್ಟಿ ಇರೋದ್ರಿಂದ ಇವತ್ತು ಮಾರ್ಕೆಟ್ಗೆ ಇಂಥ ವೆರೈಟಿ ಪೇರ್ಲ ಬೆಳೆಯೋದ್ರಿಂದ ಒಂದು ಆರ್ಥಿಕ ಲಾಭ ಗಳಿಸ್ಬೋದು.
ಹೌದು ಸರ್. ಹಾಂ ಸರ್. ಹಾಂ ಸರ್.
ಆಮೇಲೆ ಇದ್ರದ್ದು ವಿಶೇಷ ಅಂದ್ರೆ ಎಲೆಗಳಿಂದನೇ ಹೇಳ್ಬೋದು ಇದಕ್ಕೆ.
ಹಾಂ ಸರ್.
ಇದು ಡೈಮಂಡ್ ರೆಡ್ ಗವಾ ಅಂತ. ಯಾಕಂದ್ರೆ ಬೇರೆ ನಾರ್ಮಲ್ ಪೇರ್ಲಕ್ಕಿಂತನೂ ಇದು ಲೀವ್ಸ್ ದೊಡ್ಡ ಇರ್ತವೆ, ಬ್ರಾಡ್ ಲೀವ್ಸ್ ಇರ್ತವೆ.
ಹಾಂ ಸರ್.
ಈ ಗಿಡ ನೋಡಿದ್ರೆ ಹೇಳ್ಬೋದು ಇದು ಜಪಾನೀಸ್ ಡೈಮಂಡ್ ರೆಡ್ ಪೇರ್ಲಾ ಅಂತ. ಚೆನ್ನಾಗಿ ಬರ್ತದೆ. ಆಮೇಲೆ ಇದಕ್ಕೆ ರೋಗ ಕೂಡ ಕಂಪೇರಿಟಿವ್ಲಿ ಕಡಿಮೆ.
ಹಾಂ ಸರ್.
ಹೌದೌದು.